ನಿವೇಶನ ಪೂರ್ಣ ಮಾದಿಗ ಸಮುದಾಯಕ್ಕೆ ನೀಡಲು ನಿರ್ಣಯ, ಅಧ್ಯಕ್ಷ ರೇಣುಕಾ ಮೂರ್ತಪ್ಪ. ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಸರ್ವಾನುಮತದಿಂದ ಗ್ರಾಮದ ಮಾದಿಗ ಸಮುದಾಯಕ್ಕೆ ಪೂರ್ಣ ನಿವೇಶನಗಳನ್ನು ನೀಡಬೇಕು ಎಂಬ ನಿರ್ಣಯ ಕೈಗೊಳ್ಳಲಾಗಿದೆ ಎಂದು ಗ್ರಾಮ ಅಧ್ಯಕ್ಷ ರೇಣುಕಾ ಮೂರ್ತಪ್ಪ ತಿಳಿಸಿದರು. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ನಾಗೇನಹಳ್ಳಿ ರಸ್ತೆಯ ನಿವೇಶನದಲ್ಲಿ ಎಂಟು ದಿನಗಳಿಂದ ಮಾದಿಗ ಸಮುದಾಯ ನಿವೇಶನಕ್ಕಾಗಿ ಧರಣಿ ನಿರತ ಸ್ಥಳಕ್ಕೆ ಸೋಮವಾರ ಸಂಜೆ ಗ್ರಾಮ ಆಡಳಿತದೊಂದಿಗೆ ಭೇಟಿ ನೀಡಿ ಮಾತನಾಡಿದರು. ಗ್ರಾಮ ಪಂಚಾಯಿತಿಯಲ್ಲಿ ಮುಂದಿನ ದಿನದಲ್ಲಿ ಮತ್ತೆ ಸಭೆ ನಡೆಸಿ ಗ್ರಾಮದ ಇನ್ನುಳಿದ ಸಮುದಾಯಗಳಿಗೆ ಬೇರೆ ಸ್ಥಳದಲ್ಲಿ ಜಮೀನು ಖರೀದಿಸಿ ನಿವೇಶನಗಳನ್ನು ನೀಡುವುದು ಮತ್ತು ನಾಗೇನಹಳ್ಳಿ ರಸ್ತೆಯ ನಿವೇಶನಗಳನ್ನು ಮಾದಿಗ ಸಮುದಾಯಕ್ಕೆ ನೀಡುವುದು ಎಂಬ ಎಲ್ಲ ಸದಸ್ಯರ ಸರ್ವಾನುಮತದಿಂದ ನಿರ್ಣಯವನ್ನು ಮಾಡಲಾಗಿದೆ ಎಂದು ತಿಳಿಸಿದರು. ಪಿಡಿಒ ಮಾರುತಿ ಮಾತನಾಡಿ, ನಿವೇಶನದ ಪಟ್ಟಿ ಈಗಾಗಲೇ ನಿಗಮಕ್ಕೆ ಹೋಗಿದೆ. ಅದು ಹಿಂದಿರುಗಿ ಬಂದ ನಂತರ ಇಂದಿನ ಸಭೆ ನಿರ್ಣಯದಂತೆ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ಮುಖಂಡ ನಾಗರಾಜಪ್ಪ ಮಾತನಾಡಿ, ಗ್ರಾಮ ಪಂಚಾಯಿತಿ ನಿರ್ಣಯಕ್ಕೆ ಧನ್ಯವಾದಗಳನ್ನು ತಿಳಿಸಿ ಅತಿ ಶೀಘ್ರವಾಗಿ ನಮಗೆ ಹಕ್ಕುಪತ್ರ ನೀಡುವ ಜವಾಬ್ದಾರಿ ಗ್ರಾಮ ಆಡಳಿತದ್ದಾಗಿದೆ. ಶಾಸಕರು ಸ್ಥಳಕ್ಕೆ ಭೇಟಿ ನೀಡಬೇಕು. ಅವರು ಕೂಡ ನಮಗೆ ಭರವಸೆ ನೀಡಿದ ನಂತರ ಧರಣಿಯನ್ನು ನಿಲ್ಲಿಸುತ್ತೇವೆ ಎಂದು ತಿಳಿಸಿದರು. ಸ್ಥಳದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮೀನಾಕ್ಷಮ್ಮ ಕರಿಯಪ್ಪ, ಸದಸ್ಯರಾದ ಹಾಲಮ್ಮ, ಮಂಜಮ್ಮ, ಲಕ್ಷ್ಮಮ್ಮ, ರಾಮತಲ, ಶಿವರಾಜ್, ರುದ್ರೇಶ್, ಮಲ್ಲಿಕಣ್ಣ ಹಾಗೂ ಸಮಾಜದ ಮುಖಂಡರಾದ ರಘು, ಗೋವಿಂದಪ್ಪ, ಎಚ್ ಪರಶುರಾಮ್, ಡಿ ರಂಗಸ್ವಾಮಿ, ರಂಗಪ್ಪ, ಹಾಲಪ್ಪ, ನಾಗರಾಜಪ್ಪ, ಹನುಮಂತಪ್ಪ, ಅಂಜು ಇದ್ದರು. ವರದಿ ಕೂಳೇನೂರು ಅರುಣ್ ಕುಮಾರ್ ಎ, ಚನ್ನಗಿರಿ.
ಆಮೇಲೆ ನಮ್ಮ ಗಿರೀಶ್ ಒಬ್ರು ಸಿಗಲಿಲ್ಲ. ಇವರಿಬ್ಬರಿಗೆ ಬಿಟ್ಟರೆ ಇನ್ನು ಇಪ್ಪತ್ನಾಲ್ಕು ಜನನು ಭೇಟಿಯಾಗಿದ್ದೀವಿ. ಯಾರಿಗೆ ಭೇಟಿಯಾಗಿಲ್ಲ ಅಂತ ಹೇಳಿದ್ರೆ ಬಿಟ್ಟಿದ್ರೆ ಅವ್ರು ನಮಗೆ ಕ್ಷಮೆ ಕೇಳಿ. ಆಮೇಲೆ ಈಗ ಎಲ್ಲರೂ ಒಪ್ಪಿಗೆಯಿಂದ ನಾವು ಬಂದಿದ್ದೀವಿ. ಊರಿನವರು ನಾ ನೀವು ಇದೇ ಊರಿನವರು, ನಾವು ಇದೇ ಊರಿನವರು. ಇಲ್ಲಿ ಯಾರು ನೌಕರಿ ಮಾಡ್ಕೊಂಬಂದು ನಾಲ್ಕು ಜನಕ್ಕೆ ಡ್ಯೂಟಿ ಮುಗಿಸ್ಕೊಂಡು ಹೋಗೋರು ಯಾರೂ ಇಲ್ಲ. ನೀವು ಇನ್ನು ಸ್ವಲ್ಪ ದಿವಸ ಕಾಲ ಅವಕಾಶ ಐತೆ ಅಂತ ಮುಂಚೆನೇ ಎಲ್ಲರಿಗೂ ಬಂದು ಮನೆಗೆ ಹೇಳಿದ್ದೀನಿ. ದಯವಿಟ್ಟು ಇದನ್ನು ಟೆರೋನ ಪಾಸ್ ಮಾಡಿ. ನಿಗಮಕ್ಕೆ ಹೋಗಿಲ್ಲ ಅಂತ ನಾವು ಹೇಳ್ತೀವಿ, ಹೋಗಿತ್ತೆ ಅಂತ ನೀವು ಹೇಳ್ತೀರಿ. ನೀವು ಇಪ್ಪತ್ತಾರು ಜನ ಮನಸ್ಸು ಮಾಡಿದರೆ ನಿಗಮದಿಂದಲೇ ನೀವೇ ಅದನ್ನು ತೆರವು ಮಾಡಿಸಿ ನಮಗೆ ಇದು ನಮ್ಮ ದಲಿತ ಕಾಲೋನಿಗೆ ಮಾಡಿಕೊಡ್ಬೇಕಂತ ನಿಮ್ಮೆಲ್ಲರಿಗೂ.
ಕ್ಯಾನ್ಸಲ್ ಮಾಡಿಸಿ.
ಸುಮ್ಮನೆ ಎಲ್ಲಾದ್ರೂ ಮಾಡಕ್ಕೆ ಮಾತಾಡೋದ್ರಿಂದ ನೀವು ಸುಮ್ಮನೆ ಎಲ್ಲರೂ ಸುಮ್ಮನೆ ಏನು ಬೇಕಾದ್ರೂ
ಮಾತಾಡಿದಾಗ ಅರ್ಥ ಇರಲ್ಲ.
ಅಲ್ಲಣ್ಣ, ಏನಂದ್ರೆ ನೀವು ನಿನ್ನೆ
ಮಾತಾಡ್ತಾರೆ.
ಇಪ್ಪತ್ನಾಲ್ಕು ಜನ ಮೆಂಬರ್ ಮನೆಗೆ ಹೋಗಿದ್ವಿ.
ಎಲ್ಲರೂ ಬಂದು ಹೇಳಿದ್ದಾರೆ. ಇದನ್ನ ಕಾರ್ಯಗತವಾಗಿ ಮಾಡಿದ್ರೆ ನಾವ್ ಯಾರು ಇರ್ತಕ್ಕಂಥವ್ರು ಬದುಕಿರ್ತೀವಲ್ಲ ಗೊತ್ತಿಲ್ಲ, ಯಾವತ್ತು ಸಾಯ್ತೀವೋ ಅದು ಗೊತ್ತಿಲ್ಲ. ಬಟ್ ಮಾಡಿರ್ತಕ್ಕಂಥ ಕೆಲಸ ಇತ್ತಲ್ಲ, ನಮ್ಮ ತದನಂತರದ ಪೀಳಿಗೆ ಕೂಡ ನಿಮ್ಮನ್ನೆಲ್ಲ ಇರ್ತಕ್ಕಂಥ ಈ ಬಾಡಿನೇ ನೆನೆಸುತ್ತೆ. ಇದು ಮಾತ್ರ ಶತಸಿದ್ಧ.
ನೆಲೆಸುತ್ತೆ.
ನಿಮ್ಮ ಹೆಸರು ಕೂಡ ಇಲ್ಲಿ ಶಾಶ್ವತ ಉಳಿಸ್ತೀವಿ, ಶಾಶ್ವತವಾಗಿ ಉಳಿಸ್ತೀವಿ. ಹಾಗಾಗಿ ದಯವಿಟ್ಟು ಇದನ್ನ ಕಾರ್ಯಗತವಾಗಿ ಮಾಡ್ಕೊಡ್ರಿ ಅಂತಂದೇಳಿ ನಮ್ಮ ಸಮಾಜದ ಪರವಾಗಿ ಕೈ ಮುಗಿದು ಕೇಳ್ಕೊಂತೀನಿ.
ಮಾಡಿದಿರಿ, ಎಲ್ಲ ಮಾಡಿ.
ಆ, ಎಲ್ಲ ಸದಸ್ಯರು ಒಂದು ಮೀಟಿಂಗಲ್ಲಿ ವಿಷಯನ ಇಟ್ವಿ, ಡಿಸ್ಕಷನ್ ಮಾಡಿದ್ವಿ, ಚರ್ಚೆ ಮಾಡಿದ್ವಿ. ಇದರಲ್ಲಿ ಏನು ಅಭಿಪ್ರಾಯ ಬಂತಪ್ಪ ಅಂತಂದರೆ, ಈಗ ಆಲ್ರೆಡಿ ಗ್ರಾಮ ಸಭೆ ಆಗಿ ಹೋಗಿದೆ ಸರ್, ಈಗ ನಮ್ಮ ಹಂತದಲ್ಲಿಲ್ಲ. ಅಲ್ಲಿಂದ ರಿಜೆಕ್ಟ್ ಆಗಿ ಬಂದರೆ ಅಥವಾ ಅಥವಾ ಅಲ್ಲಿಂದ ಆ, ಏನು ವಾಪಸ್ ಬಂದರೆ ಪ್ರಸ್ತಾವನೆ, ನೆಕ್ಸ್ಟು ಮತ್ತೆ ಅವಕಾಶ ಸಿಗುತ್ತೆ. ನೆಕ್ಸ್ಟ್ ಅವಕಾಶ ಸಿಕ್ಕಾಗ ನಾವು ಏನು ಈ ನಮ್ಮ ಆದಿ ಕರ್ನಾಟಕ ಜನ ಇದ್ದಾರೆ ಅವ್ರಿಗೆ ನಾವು ಎಲ್ಲ ಸದಸ್ಯರುಗಳು ಕೊಡಲಿಕ್ಕೆ ತಯಾರಿದ್ದೀವಿ ಸರ್, ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ, ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇಷ್ಟು ಇವತ್ತಿನ ಸಭೆಯಲ್ಲಿ ನಡೆದಿದ್ದ ವಿಚಾರ. ಅದಕ್ಕೆ ಸಕ್ಕ ಅದಕ್ಕೆ ತಕ್ಕಂಗೆ ಏನು ಎಸ್ ಸಿಯನ್ನು ಹೊರತುಪಡಿಸಿ ಬೇರೆ ಜಾತಿ ಜನಗಳೇನಿದ್ದಾರೋ ಅವರಿಗೆ ಬೇರೆ ಇನ್ನೊಂದು ಕಡೆ ಒಂದು ಆ, ಜಮೀನನ್ನ ಮಂಜೂರು ಮಾಡಿಸ್ಕೊಂಡು ಆ, ಈ ಎಸ್ ಸಿ ಹೊರತುಪಡಿಸಿ ಇರ್ತಕ್ಕಂಥ ನಿವೇಶನ ರೈತರಿಗೆ ಅಲ್ಲಿ ಅವಕಾಶ ಕೊಡೋಣ, ಈ ಜಾಗನ ನಿಮ್ಗಷ್ಟೇ ಒಂದು ಇದು ಮಾಡೋಣ ಅನ್ನೋ ಒಂದು ಅಭಿಪ್ರಾಯನ ಎಲ್ಲಾ ಸದಸ್ಯರು, ಇಪ್ಪತ್ತಾರು ಜನ ಸದಸ್ಯರು ವ್ಯಕ್ತಪಡಿಸಿದ್ದಾರೆ.
ಈ ಹತ್ತು ದಿವಸದ ಏನು ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ರು ಅವರಿಗೆಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರೆಲ್ಲರಿಗೂ ಅವ್ರಿಗೆ ನಮಸ್ಕಾರ ಮಾಡ್ತಾ, ಏನಪ್ಪ ಅಂದರೆ ಇವತ್ತೊಂದು ಸಾಮಾನ್ಯ ಸಭೆ ಕರೆದು ನಾವು ಇಪ್ಪತ್ತಾರು ಜನ ಏನು ಮೆಂಬರ್ಸ್ ಇದ್ದೀವೋ ಸಂತೆಬೆನ್ನೂರು ಗ್ರಾಮ ಪಂಚಾಯತಿಯಿಂದ ಅವ್ರು ಅವರಿಗೆ ಇದು ಏನು ಮುಂದಿನ ಆದೇಶ ಬರುತ್ತೋ ಈ ಸೈಟ್ಗಳು ಅವ್ರಿಗೆ ಅಂತ ನಾವೆಲ್ಲ ಮಾತಾಡಿ ಒಪ್ಪಿಗೆ ಕೊಟ್ಟಿದ್ದೀವಿ. ಆ ಮುಂದಿನ ಆದೇಶ ಬರೋವರೆಗೂ ಅವರು ಕಾದು ಅವರಿಗೆ ಅಂತಂದರೆ ಅವರೇ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ.